ಟೆಂಡರ್ ಆಗಿ ಹಲವು ತಿಂಗಳುಗಳೇ ಕಳೆದಿದ್ದರೂ ಕಾಮಗಾರಿಗೆ ಆದೇಶ ಪಡೆಯಲು ಗುತ್ತಿಗೆದಾರರೊಬ್ಬರು ಪಡುತ್ತಿರುವ ಪಾಡು ಈ ಸುದ್ದಿಯ ಕೇಂದ್ರ ಬಿಂದು. ತುರುವೇಕೆರೆ ತಾಲೂಕು ದಬ್ಬೆಘಟ್ಟ ಹೋಬಳಿ ಗುರುವಿನಮಠ ಗ್ರಾಮದ ಸುಮಾರು ಮೂರುವರೆ ಕಿಲೋಮೀಟರ್ ರಸ್ತೆಗೆ ಸಂಬಂಧಿಸಿದಂತೆ ಕೇವಲ ಒಂದು ಕಿಲೋಮೀಟರ್ಗೆ ಮಾತ್ರ ಸರ್ಕಾರದ ಮಂಜೂರಾತಿ ದೊರೆತಿದ್ದು, ಇದಕ್ಕೆ ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಂಡಿದೆ. ತಾಲೂಕಿನ ಗುತ್ತಿಗೆದಾರರೊಬ್ಬರು ಟೆಂಡರ್ ಪಡೆದುಕೊಂಡಿದ್ದಾರೆ. ಆದರೆ ಗುತ್ತಿಗೆದಾರರಿಗೆ ಹಲವು ತಿಂಗಳು ಕಳೆದರೂ ಇದುವರೆಗೂ ಕಾಮಗಾರಿ ನಡೆಸಲು ಆದೇಶ ನೀಡಿಲ್ಲ. ಕಾರಣ ಗೊತ್ತಾಗಿಲ್ಲ. ಇದರ ಹಿಂದೆ ಯಾರ ಯಾರ ಕೈವಾಡಗಳಿವೆ ಎಂಬುದು ಕೂಡ ಅರ್ಥವಾಗಿಲ್ಲ. ತುರುವೇಕೆರೆಯ ಲೋಕೋಪಯೋಗಿ ಇಲಾಖೆ ತಾಲೂಕಿನ ಜನತೆಗೆ ಇದ್ದೂ ಇಲ್ಲದಂತಾಗಿದೆ. ಕೇವಲ ಕೇವಲ ಕಾಮಗಾರಿಗಳನ್ನು ನಡೆಸುವುದೊಂದನ್ನು ಬಿಟ್ಟರೆ ರಸ್ತೆ ಒತ್ತುವರಿ, ರಸ್ತೆಯನ್ನು ತಿಪ್ಪೆಗಳನ್ನಾಗಿ, ಕೃಷಿ ಜಮೀನುಗಳನ್ನಾಗಿ ಪರಿವರ್ತಿಸಿಕೊಂಡು ಪರಿವರ್ತಿಸಿಕೊಂಡಿರುವುದು ಕೂಡ ಇಲ್ಲಿನ ಅಧಿಕಾರಿಗಳಿಗೆ ಗೊತ್ತಿಲ್ಲ. ಸದಾ ಫ್ಯಾನ್ ಕೆಳಗೆ ಕುಳಿತುಕೊಂಡು ಕುರ್ಚಿಯ ಮೇಲೆ ಲಲ್ಲೆ ಹೊಡೆಯುವ ಈ ಅಧಿಕಾರಿಗಳಿಗೆ ರಸ್ತೆಗಳ ಮೇಲೆ ಓಡಾಡುವ ಜನರ ಸಮಸ್ಯೆ ಅರ್ಥವಾಗುತ್ತಿಲ್ಲ. ಇಂತಹದೇ ಪರಿಸ್ಥಿತಿ ಗುರುಲಮಠ ಗ್ರಾಮದ ದಬ್ಬೆಘಟ್ಟ ಸಂಪರ್ಕ ರಸ್ತೆಗೆ ಸಂಬಂಧಪಟ್ಟದ್ದು. ಸುಮಾರು ಮೂರುವರೆ ಕಿಲೋಮೀಟರ್ ರಸ್ತೆಯಲ್ಲಿ ಈಗ ಕಾಮಗಾರಿಗೆ ಅನುಮೋದಿಸಿ ಅನುಮೋದನೆ ಸಿಕ್ಕಿರುವುದು ಕೇವಲ ಒಂದು ಕಿಲೋಮೀಟರ್ಗೆ ಮಾತ್ರ. ಆದರೆ ಬಹುತೇಕರು ಎರಡು ಕಿಲೋಮೀಟರ್ ಅನುಮೋದನೆ ಸಿಕ್ಕಿತ್ತು, ಇನ್ನೊಂದು ಕಿಲೋಮೀಟರ್ ರಸ್ತೆಯನ್ನು ಬೇರೆ ವರ್ಗ ಗ್ರಾಮಕ್ಕೆ ವರ್ಗಾಯಿಸಲಾಗಿದೆ ಎನ್ನುವ ಪುಕಾರು ಹಬ್ಬಿಸಿದ್ದಾರೆ. ಇದರ ಬಗ್ಗೆ ನನ್ನ ಬಳಿ ಸ್ಪಷ್ಟ ಮಾಹಿತಿ ಇಲ್ಲ. ಆದರೆ ಆಗಿರುವ ಕೇವಲ ಒಂದೇ ಒಂದು ಕಿಲೋಮೀಟರ್ ರಸ್ತೆಯನ್ನು ಹಲವಾರು ತಿಂಗಳು ಕಳೆದರೂ, ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಂಡಿದ್ದರೂ ಗುತ್ತಿಗೆದಾರರಿಗೆ ವರ್ಕ್ ಆರ್ಡರ್ ಕೊಡಲು ಇಷ್ಟೊಂದು ತಡೆ ಬೇಕೆ ಎಂಬುದು ಅರ್ಥವಾಗುತ್ತಿಲ್ಲ. ಬೇಸಿಗೆ ಮುಗಿಯಿತು, ಮಳೆಗಾಲ ಆರಂಭವಾಯಿತು. ಶಾಲಾ ಮಕ್ಕಳು ಓಡಾಡುವ ಸ್ಥಳ, ಹಲವಾರು ಜನಗಳು ಓಡಾಡುವ ಈ ರಸ್ತೆಯಲ್ಲಿ ಸಾವಿನ ಗುಂಡಿಗಳು ಸಾವಿರ ಇವೆ. ಇಂತಹ ಸಾವಿರ ಗುಂಡಿಗಳನ್ನು ಮುಚ್ಚುವ ಕಾಮಗಾರಿ ಯಾವಾಗ ಆಗುತ್ತದೆ ಎಂದು ಜನ ಕಾದು ಕುಳಿತಿದ್ದರೆ, ಇದು ಅಧಿಕಾರಿಗಳು ಮಾತ್ರ ಮಗುಮಾಗಿ ರೈತರಿಗೆ, ರೈತ ಗುತ್ತಿಗೆದಾರರಿಗೆ ಟೋಪಿ ಹಾಕುತ್ತಾ ಕಾಲ ಕಳೆಯುತ್ತಿದ್ದಾರೆ. ಯಾರಿಗೆ ಆಗಿದೆ ಎಂಬುದು ನನಗಿನ್ನೂ ಸ್ಪಷ್ಟವಾಗಿ ಅರ್ಥವಾಗುತ್ತಿಲ್ಲ. ಆದರೆ ಜನ ಮಾತನಾಡುವ ಹಾಗೆ ಗುತ್ತಿಗೆದಾರರಿಗೆ ಟೆಂಡರ್ ನೀಡಿದರು ಕಾಮಗಾರಿಗೆ ಆದೇಶ ನೀಡುವ ಅಧಿಕಾರಿಗಳು ಅಡ್ಡ ಹಾಕುತ್ತಿದ್ದಾರೆ. ಕಮಿಷನ್ ಆಸೆಯೋ ಅಥವಾ ರಾಜಕೀಯ ಷಡ್ಯಂತ್ರವೋ ಅಥವಾ ಇನ್ಯಾವುದೋ ಕಾರಣ ಗೊತ್ತಾಗುತ್ತಿಲ್ಲ. ಈ ಕೂಡಲೇ ಈ ಗ್ರಾಮದ ರಸ್ತೆಗೆ ಕಾಮಗಾರಿ ಆರಂಭಿಸದಿದ್ದರೆ ರೈತರು ಹೋರಾಟ ಶುರು ಮಾಡುವುದಾಗಿ ಗ್ರಾಮಸ್ಥರು ಹಲವು ಅವಲತ್ತುಕೊಳ್ಳುತ್ತಿದ್ದಾರೆ. ಇದರ ಬಗ್ಗೆ ಗಮನ ಹರಿಸಬೇಕು. ಅಧಿಕಾರಿಗಳು ಮಾತ್ರ ಇದರ ಬಗ್ಗೆ ಚಕಾರ ಎತ್ತುತ್ತಿಲ್ಲ. ಕಾರಣ ಏನು ತಿಳಿಯುತ್ತಿಲ್ಲ. ಇನ್ನು ಮುಂದಿನ ಸಂಚಿಕೆ ವಿವರಗಳನ್ನು ಪೂರ್ಣವಾಗಿ ನೀಡಲಾಗುತ್ತದೆ.